ಇನ್ನು ರಾಜ್ಯ congress ನಲ್ಲಿ ಬಣ ರಾಜಕೀಯ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ನಿನ್ನೆಯಷ್ಟೇ ಮೈಸೂರಿನಲ್ಲಿ ಸಿಎಂ siddaramaiah ನಮ್ಮ ಸರ್ಕಾರ ಬಂಡೆಯಂತೆ ಗಟ್ಟಿಯಾಗಿದೆ ಅಂತ ಡಿಸಿಎಂ dk shivakumar ಕೈ ಹಿಡಿದು ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ರು. ಆದರೆ ಬೆಳಗಾಗೋದ್ರಲ್ಲಿ ಶಾಸಕರು ಸಿಎಂ ಡಿಸಿಎಂ ಪರ ಬ್ಯಾಟಿಂಗ್ ಮಾಡಿದ್ದಾರೆ. dk shivakumar ಪಕ್ಷ ಸಂಘಟನೆ ಮಾಡಿದ್ದಾರೆ. 2.5 ವರ್ಷವಾದರೂ ಅವರು ಸಿಎಂ ಆಗಬೇಕು ಅಂತ ರಾಮನಗರದಲ್ಲಿ ಮತ್ತೆ ಇಕ್ಬಾಲ್ ಹುಸೇನ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತ ಕೊಪ್ಪಳದಲ್ಲಿ siddaramaiah ಪರ ರಾಘವೇಂದ್ರ ಹಿಟ್ನಾಳ್ ಬ್ಯಾಟಿಂಗ್ ಮಾಡಿದ್ದಾರೆ. ಮುಂದಿನ 5 ವರ್ಷವೂ siddaramaiah CM ಅಂದಿದ್ದಾರೆ. ಹಿಂಗೆಲ್ಲ ಬಹಿರಂಗವಾಗಿ ಹೇಳಿಕೆ ಕೊಡಬೇಡಿ ಅಂತ ಶಾಸಕರಿಗೆ kpcc ಅಧ್ಯಕ್ಷ ಡಿಕೆಶಿ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಯಾವ ಬದಲಾವಣೆಯೂ ಇಲ್ಲ, ಶಾಸಕರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಬಾರದು ಅಂತ ಹೇಳಿದ್ರು. ಇದೀಗ ಇಕ್ಬಾಲ್ ಹುಸೇನ್ ಅವರಿಗೆ ಡಿಕೆಶಿ ನೋಟಿಸ್ ಜಾರಿ ಮಾಡಿದ್ದಾರೆ.
ಶಿವಕುಮಾರ್ ಅವರು ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ಪಕ್ಷವನ್ನು ಈ ಮಟ್ಟಕ್ಕೆ ಇವತ್ತು 140 MLAಗಳನ್ನು ಮಾಡಲಿಕ್ಕೆ ಅವ್ರ ಶ್ರಮ, ಬೆವರು, ಹೋರಾಟ ಎಲ್ಲವೂ ಕೂಡ ಇದೆ. ಅವ್ರಿಗೆ ಇವತ್ತು ಒಂದು ಅವಕಾಶ, ಸೂಕ್ತವಾದ ಸಮಯ ಇದು. ಮುಂದಕ್ಕೆ ನಮಗೆ 2028ಕ್ಕೆ ಸರ್ಕಾರ ಬರಲಿಕ್ಕೆ ಒಂದು ಒಳ್ಳೆ ಸುಗಮವಾದಂಥ ಹಾದಿ ಆಗ್ತದೆ. ಅವನಿಟ್ಟು ತಾವು ಮಾಡಿಕೊಡಿ ಅಂದ್ಬಿಟ್ಟು ಅವ್ರಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ.
ಅವೆಲ್ಲ ಯಾರು ನಾವು ಯಾವುದಕ್ಕೂ ಆ ಥರದಲ್ಲಿ ಯಾರೂ ಇಲ್ಲ. ನಮಗೆ 2028 is important for us. ಯಾವ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ನಾನು. ಅವನು ಯಾರು ನನ್ನ CM, ನನಗೆ ಯಾರು CM ಆಗ್ತೀನಿ ಅಂತ ನಂಗೆ ಹೇಳೋದು ಅವಶ್ಯಕತೆ ಇಲ್ಲ. ಇವತ್ತು ನಾಳೆನೆ ಅವ್ನಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ. ಇಕ್ಬಾಲ್ ಬಾಲಕೃಷ್ಣನು ಹೇಳೋದು ಬೇಡ ನನಗೆ. ಯಾರು ಅದೆಲ್ಲ ಬೇರೆ ವಿಚಾರ. ಪ್ರೆಸ್ ಮುಂದೆ ಯಾರು ಹೋಗ್ಬಾರ್ದು. ನಾನು ಹೇಳ್ತಾ ಇದ್ದೀನಿ, ನೋ ಪ್ರೆಸ್. ಇಕ್ಬಾಲ್ ಹುಸೇನ್ಗೂ ಹೇಳೋದಷ್ಟೇ, BC ಪಾಟೀಲ್ಗೂ ಹೇಳೋದಷ್ಟೇ, ಯಾರು BR ಪಾಟೀಲ್ಗೂ ಹೇಳೋದಷ್ಟೇ, ಬಾಲಕೃಷ್ಣ ಹೇಳೋದಷ್ಟೇ. ಯಾರು ಇದು ನನಗೆ ಬೇಡ, ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳು siddaramaiah.
ನನಗೆ ಗೊತ್ತಿದ್ದ ಮಟ್ಟಿಗೆ 5 ವರ್ಷ ಸನ್ಮಾನ್ಯ siddaramaiah ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ. ನನಗೆ ಗೊತ್ತಿದ್ದ ಮಟ್ಟಿಗೆ 5 ವರ್ಷ ಸನ್ಮಾನ್ಯ siddaramaiah ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ.
ಮೇಡಮ್, dk shivakumar ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಆದರೂ ಇಷ್ಟೆಲ್ಲ ಬಹಿರಂಗ ಹೇಳಿಕೆಗಳು.
ಅಲ್ಲ, ಇವಾಗ ಒಂದೇ ಒಂದು ದಾರಿ ಇರೋದು, ಸೋನಿಯಾ ಗಾಂಧಿ, ರಾಹುಲ್, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳ್ತಾರೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ.
ಹೌದು,
ಹಾಗಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹೈಕಮಾಂಡ್ ಅಲ್ವಾ? ನಾವು ಅವರು ಸೇರ ಹೈಕಮಾಂಡ್ ಅಂತ ಅನ್ಕೊಂಡಿದ್ವಿ ಅಲ್ವಾ?
ಹೌದು, ಅವರೇ ಅಲ್ವಾ ಅಧ್ಯಕ್ಷರು?
ಹಾ, ಸೊ ರಾಷ್ಟ್ರೀಯ ಅಧ್ಯಕ್ಷರೇ ಹೈಕಮಾಂಡ್ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಬಿಟ್ಟು ಹೈಕಮಾಂಡ್ ಇದೆ ಅಂದ್ರೆ ಅದು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅಷ್ಟೇ.
ರಾಹುಲ್ ಗಾಂಧಿ.
ಹಾಗಾದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರು ಬಂದು ಹೇಳ್ಬೇಕು, ಇವು ಮುಖ್ಯಮಂತ್ರಿ ಬದಲಾವಣೆ ಇಲ್ಲ, ಇವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಇಲ್ಲ ಬದಲಾವಣೆ ಇದೆ ಅಂತ ಹೇಳೋ ಮಟ್ಟ ಯಾರಿಗೂ ನಂಬಿಕೆ ಇಲ್ಲ ಈ ಪಾರ್ಟಿ ಮೇಲೆ.
ನಿಜ.
ಹಂಗೆ ಆಗಿದೆ.
ಯಾಕೆ ದಿನಕ್ಕೊಬ್ರು ಹೇಳ್ತಿರ್ತಾರೆ, ಹೊರಗೆ ಬಂದು ಬಂದು ಹೇಳ್ತಿರ್ತಾರೆ.
ಹೌದು.
ಸೊ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಇದೇ ತರ ಬಿಟ್ಕೊಂಡು ಹೋದ್ರೆ ನಿಮ್ಮ ಪಾರ್ಟಿಯಲ್ಲಿ ಇವು ಬಣಗಳಾಗ್ತವೆ. ಯಾವ ಬಣ ಯಾವ ಕಡೆ ಹೋಗುತ್ತೆ ಅಂತ ಗೊತ್ತಿಲ್ಲ. dk shivakumar ಪರ ಇಷ್ಟು ಜನ ಶಾಸಕರು, siddaramaiah ನವ್ರ ಪರ ಇಷ್ಟು ಜನ ಶಾಸಕರು, ತಗ ಶುರುವಾಯ್ತು.
ಹೌದು,
ಕಾದು ಹೊಂಚು ಹಾಕಿ ಕೂತಿದೆ ಬಿಜೆಪಿ ಕಬಳಿಸಿಕೊಳ್ಳುವುದಕ್ಕೆ.
ನಿಜ.
ಯಾಕೆ ಅಂತಂದ್ರೆ ಬಿಜೆಪಿಗೆ ಆ ಹಿಸ್ಟ್ರಿ ಇದೆ.
ಹೌದು.
ಆಪರೇಷನ್ ಕಮಲದಿಂದ ಅಧಿಕಾರಕ್ಕೆ ಬಂದಂತಹ ಹಿಸ್ಟರಿ ಒಂದಲ್ಲ ಎರಡು ಬಾರಿ ಇದೆ.
ಕಮಲ. ಹೌದು, ಬಿಜೆಪಿಗೆ.
ಯಾರಿಗೆ? ಬಿಜೆಪಿ ಪಾರ್ಟಿಗೆ.
ಹ್ಮ್
ಸೊ ಸಣ್ಣ ಎಡವಟ್ಟು, ಸಣ್ಣ ತಪ್ಪು ತುಂಬಾ ದೊಡ್ಡ ದುರಂತ ಅಧ್ಯಾಯ ಆಗುತ್ತೆ.
ಹ್ಮ್ ಹೌದು.
ಕುಮಾರಸ್ವಾಮಿ ನೇತೃತ್ವದ ಮೈತ್ರಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಒಂದು ಸಣ್ಣ ಅಸಮಾಧಾನ ಬಾಂಬೆಗೆ ಶಿಫ್ಟ್ ಆಯ್ತು, ಕೊನೆಗೆ ಬಸ್ನಲ್ಲಿ ಓಡೋಡಿ ಬಂತು, ರಾಜೀನಾಮೆ ಕೊಡ್ತು, ಸರ್ಕಾರ ಬಿದ್ದು ಹೋಯಿತು.
ಹ್ಮ್ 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 ಹೌದು.
ಹಾಗಾಗಿನೇ ಈ ಒಂದು ವಿಚಾರದಲ್ಲಿ ಒಂದು ಸ್ಟ್ರಿಕ್ಟ್ ಆದಂತಹ, ಫರ್ಮ್ ಆದಂತಹ ಒಂದು ಎಚ್ಚರಿಕೆಯ ಸಂದೇಶ ಬರದ ಹೊರತು ಇದು ಮುಗಿಯಂಗ್ ಕಾಣಲ್ಲ.
ಹ್ಮ್ ಮುಗಿಯಲ್ಲ. ಹೌದು.
ಹಾಗಾಗಿ ದಯವಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರಂತೂ ನಾನಂತೂ ಹೈಕಮಾಂಡ್ ಅಲ್ಲ ಅಂದಂಗಿತ್ತು. ಯಾಕಂದ್ರೆ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ.
ಹ್ಮ್ ಡಿಸೈಡ್ ಮಾಡುತ್ತೆ.
ಹಾಗಾದ್ರೆ ಹೈಕಮಾಂಡ್ ಅಂದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಬಂದು ಇಲ್ಲ ಹಿಂಗೆ ಅಂತ ಹೇಳಿದ ಮೇಲೆ ಸರಿ ಹೋಗೋದು.
ಹ್ಮ್ ಹ್ಮ್
ಹಂಗಂತ ಈ ಹಿಂದೆ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಇದ್ದಾಗ ಅಮಿತ್ ಶಾ ಅವ್ರು ಬಂದು ಏನಂದ್ರು, ಇಲ್ಲ ಯಡಿಯೂರಪ್ಪನವ್ರು ಮುಂದುವರಿತಾರೆ ಅಂತಂದ್ರು.
ಹ್ಮ್ ಹೌದು,
ಅಂದು ಒಂದ್ ತಿಂಗಳಿಗೋ 2 ತಿಂಗಳಿಗೋ ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು.
ನಿಜ.
ಹಂಗೂ ನಂಬಕ್ಕಾಗಲ್ಲ, ಯಾಕಂದ್ರೆ ಅಮಿತ್ ಶಾ ಹೈಕಮಾಂಡ್ ಆದರೂ ಚೇಂಜ್ ಆಯ್ತಲ್ಲ, ಹಂಗೂ ಆಗ್ತಿರ್ತವೆ.
ಹ್ಮ್ ಹೌದು. ಹ್ಮ್.
ಬಟ್ ಒಂದಂತೂ ಸತ್ಯ, ಇದು ಮುಗಿಯದ ಕತೆ.